ಕಟ್ಟಿಂಗ್ ಅಂಗಡಿಯಾಗ ರೀ, ಕಟ್ಟಿಂಗ್ ಅಂಗಡಿ ಒಳಗೆ ರೀ
ಹ್ಮ್ ಅದನ್ನೇ ನೀವು like full time profession ಆಗೋಗಿರುತ್ತೆ.
full ಅದ ರೀ. ಅಥಣಿ ಒಳಗಿದ್ದಾಗ ಸಿದ್ದೇಶ್ವರ ಆಶೀರ್ವಾದ ಇತ್ತು, Jamkhandi ಗೆ ಬಂದ್ಮೇಲೆ ಕಾಡು ಸಿದ್ದೇಶ್ವರ ಆಶೀರ್ವಾದ, ಎರಡು ಕಡೆ ಸಿದ್ದೇಶ್ವರ ದೇವ್ರ ಕೈಗಿಡ್ದೈತಿ. ನಾವು ಉದ್ಯೋಗ ಮಾಡೋವಾಗ ಅದೇ ರೀ, ಇದು ಇದು ಬಿಡ್ರಿ, ಇದು ಈಗ ಮಾಡತ್ತಿದ್ದೆ. ಕಟ್ಟಿಂಗ್ ಮಾಡುವಾಗ ನಾ ಹೆಂಗೆ ಮಾಡ್ತಿದ್ದೆ ಅಂದ್ರೆ ಭಾಳ ಖಾಲಿ ಕೂತನ್ರಿ ನಾ ಫಸ್ಟಿಗೆ ಬಂದಾಗ. ಯಾವಾಗ ಒಂದು ಗಿರಾಕಿ ಬರೋದು, ದಾಡಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇರ್ತಿತ್ತು. ಯಾವಾಗ ಒಂದು ಗಿರಾಕಿ ಬರೋದು, ಅದೇನು ಹೊಟ್ಟೆಗೆ ಹಸ ಕಟ್ಟತ್ತಿರಲ್ಲ. ನನಗೆ ಸ್ವೀಟ್ ತಿನ್ನೋದು ಜಾಸ್ತಿ ಇಷ್ಟ ರೀ. ಎದುರುಗಡೆನೇ ಬೇಕ್ರಿ ಇತ್ತು. ಒಂದು ಒಂದು ಗಿರಾಕಿ ಆತಂದ್ರೆ ಹೋಗೋದು, ಮೈಸೂರು ಪಾಕ್ ತಿನ್ನೋದು, ಅವು ಅದನ್ನು ಇದನ್ನು ಸ್ವೀಟ್ ತಿನ್ನೋದು, ಇದು ಮಾಡ್ತಿದ್ನೆ. ಅಮ್ಮ ಈ ಗುಟ್ಕಾ ಅದು ಇದೇನು ಚಟ ಇರಲಿಲ್ಲಲ್ಲ, ಸೊ ಅದ್ರಾಗ ಭಾರಿ ಖುಷಿ ಇತ್ತಿನ ಸಣ್ಣ ಹುಡುಗ್ರ ಮೈಂಡ್ ಸೆಟ್ ನನಗೆ ಸ್ವೀಟ್ ಗಿಟ್. ಈಗ ಹಂಗಾರೆ ನಾವು ಎಲ್ಲರ ಪಟ್ಟಂಗಡಿ ಮುಂದೆ ತರ್ಬಿರ್ತೀವಿ ಇಟ್ಟು ಗುಲಾಬ್ ಜಾಮ ಅವು ಬಿಳಿ ಬಿಳಿ ಒಡಿ ಇರ್ತಾವಲ್ಲ, ಅವೆಲ್ಲ ಗಾಡಿ ಹಾಕೊಂಡ್ಬಿಡ್ತೀವಿ, ತಿನ್ಕೋತ ಹೊಂಟು ಬಿಡ್ತೀವಿ. ಅವಾಗ ನಾವು ಉದ್ಯೋಗ ಮಾಡೋ ಟೈಮ್ನಾಗ ಭಾಳ ವಿಚಾರ ಮಾಡಿ ಕುಂತು ಯಾಕೆ ಗಿರಿಕ್ ಬರತ್ತಿಲ್ಲ, ಯಾಕೆ ಗಿರಿಕ್ ಬರತ್ತಿಲ್ಲ, ಬೇರೆದವ್ರ ಅಂಗಡಿಯಾಗ ಕೆಲ್ಸಕ್ಕೆ ಹೋಗ್ಲಿನ ಅಂದ್ರೆ ಸ್ಟೈಲಿಶ್ ಮಾಡಿರ್ತಾರಲ್ಲ, ಫುಲ್ ಸ್ಟೈಲಿಶ್ ಅಂಗಡಿ ಇರೋ ಅಂತಲ್ಲಿ, ಅಲ್ಲಿ ಹೋದ್ರೆ ಆಕತ್ತೇನ ಅಂತೇಳಿ. ಆಮೇಲೆ ಫೋನ್ಗಳು ತೊಗೊಂಡು ನಾನು ನಾನು ಅಂಗಡಿಯಾಗ ಕೆಲಸ ಮಾಡಿ ಡಬ್ಬ್ಯಾಗ ರೊಕ್ಕ ಗೊಳೆ ಮಾಡಿ ಒಂದು ಸೆಲ್ಕಾನ್ ಒಂದು ಫೋನ್ ಬರ್ತೈತಿ, ಒಂದು ಹದಿನೇಳು ರೂಪಾಯಿ ಏನೋ ಅದು ಫೋನ್ ತೊಗೋದಾಗ Youtube ನೋಡೋಕೈತೆ. ಅಲ್ಲಿ Youtube ಒಳಗೆ ಕಟಿಂಗ್ ಮಾಡೋದು ನಾನು ನೋಡಾಕತ್ತೀನಿ, ಹೆಂಗೆ ಹೆಂಗೆ ಮಾಡ್ತಾರೆ ಏನೇನಿಲ್ಲ ನೋಡಿ ನೋಡಿ ಕಟಿಂಗ್ ಮಾಡೋದು ರೀ. ಒಬ್ಬ ನೀಟಾಗಿ ಕುಂತು ಕಟಿಂಗ್ ಮಾಡೋದು, ಒಂದು ತಾಸು ಗಟ್ಟಲೆ ಅವನ ಮಾಡೋದು. ಪದ್ಧತಿ ಕಟಿಂಗ್ ಮಾಡಿ ಫೋಟೋ ಹೊಡಿತಿದ್ದೆ, ಫೋಟೋ ಹೊಡೆದು ಅವ್ನಿಗೆ ತೋರಿಸ್ತಿದ್ದೆ. ಒಂದು ಫೇಸ್ಬುಕ್ ಒಳಗೆ ಒಂದು ಅಕೌಂಟು ಮಾಡಿದ್ನೆ, ಎಮ್ ಜೆ ಸಲೂನ್ ಅಂತೇಳಿ. ಅದರ ಪೋಸ್ಟ್ ಮಾಡೋದು. ಅವ ಹೋಗಿ ಒಂದು ನಾಲ್ಕು ಮಂದಿ ಕರ್ಕೊಂಬರ್ತಿದ್ದ. ಅವ್ರದ್ದು ಇಂಥವ್ರದ್ದು ನಾಲ್ಕು ಮಂದಿದ್ದು ಫೋಟೋ ಹೊಡೆದು ನಾನು ಅಂಗಡಿ ಹಾಕ್ತಿದ್ದೆ, ಒಂದು ಚೌಕ್ ಮಾಡಿ ನಾಲ್ಕು ಮಂದಿದ್ದು ಪೋಸ್ಟರ್ ಹಚ್ಚೋದು, ಹಿಂಗೆ ಹಿಂಗೆ ಮಾಡಿ ನೋಡ್ರಿ ಅಂತೇಳಿ. ಸೊ ಹಂಗಾಗ ನಾ ಅದು ಒಂದು ಹತ್ತು ರೂಪಾಯಿ ಕಡಿಮೆ ತೊಗೊಂಡ್ರೆ ಪರವಾಗಿಲ್ಲ ಅಂತೇಳಿ. ಬಟ್ ಈ ರೊಕ್ಕ ಏನೈತಿ ಎಲ್ಲ ಸೇಮ ತೊಗೋತಿದ್ದೆ ನಾ. ಎಲ್ಲರ ಅಂಗಡಿಯಾಗ ಏನು ರೊಕ್ಕ ತೊಗೋತಾರೆ ಅದೇ ರೊಕ್ಕ ತೊಗೊಳೋದು, ಎಕ್ಸ್ಟ್ರಾ ಒಂದು ಸ್ವಲ್ಪ ಜಲ್ ಹಚ್ಚಿ ಸೆಟ್ಟಿಂಗ್ ಹೊಡಿತಿದ್ದೆ, ಅದೊಂದು ಎಕ್ಸ್ಟ್ರಾ ಮಾಡ್ತಿದ್ದೆ ನಾನು, ಬಾಕಿ ಏನು ಎಕ್ಸ್ಟ್ರಾ ಮಾಡ್ತಿರಲಿಲ್ಲ. ಸೊ ಅದು ಖುಷಿ ಆದ್ರೆ ಎಲ್ಲರಿಗೂ ಏನೋ ಚಲೋ ಚಲೋ ಮಾಡತ್ತಲ್ಲ ಅಂತೇಳಿ ಸಣ್ಣ ಅಂಗಡಿನೇ ಇದ್ರು. ಅಲ್ಲಿಂದ ಉದ್ಯೋಗ ನನಗೆ ಹೆಂಗೆ ಚಾಲು ಆತಂದ್ರೆ ರೀ, ಹಸು ಆಗೈತಿ ಮಧ್ಯಾಹ್ನ ಮೂರು ಗಂಟೆ ತನಕ ಹಸು ಆಗೈತಿ, ನಾನು ಏನಾರ ತಿಂದು ಬರ್ಬೇಕು ಎಗ್ ರೈಸ್ ಅಂದ್ರೆ ಒಂದಕ್ಕೆ ತೇಳಿ ಹೋಗಿದ್ನೆ. ಊಟಕ್ಕಂದ್ರೆ ನಾ ಒಂದು ಸ್ವಲ್ಪ ಅರ್ಜೆಂಟ್ ಲೇಟ್ ಆಕೈತಿ ಅಂತಿದ್ರು ಅವ್ರು. ಅಂದ್ರೆ ಮಿನಿಮಮ್ ಐದಾರು ಮಂದಿ ಇರ್ತಿದ್ರು ಅಂಗಡಿಯಾಗ ನನ್ನ ಅಂಗಡಿಯಾಗ. ರಾತ್ರಿ ಹನ್ನೊಂದು ಹನ್ನೊಂದುವರೆ ಮಟ ರೀ, ಹನ್ನೊಂದುವರೆ ಹನ್ನೆರಡು ಮಟ ಒಂದೊಂದು ಸಲ. ಕೆಲವೊಂದು ಟೈಮ್ನಾಗ ಅಂತೂ ನಾನು ಮನೆಗೆ ಹೋದಾಗ ವಾಪಸ್ ಬಂದೀನಿ ಒಂದೊಂದು ಗಿರಾಕಿ ಸಲುವಾಗಿ. ಅರ್ಜೆಂಟ್ ಐತ್ರಿ ಒಂದು ಸ್ವಲ್ಪ ನಾಳೆ ಅಲ್ಲಿ ಹೋಗೋದನ್ನ ಅಂತಂದ್ರೆ, ಯಾಕೆ ನನಗೇನ ಆ ಒಂದು ಗಿರಾಕಿ ಉಳ್ಸೋಬೇಕು ನಾ, ಇಲ್ಲ ನನಗೆ ನಾಲ್ಕೈದು ಗಿರಾಕಿ ಬರ್ತಾವೆ ಅದೊಂದೇನು ಇಂಪಾರ್ಟೆಂಟ್ ಅಲ್ಲ ಅಂತಂದ್ರೆ ಅದು ಉದ್ಯೋಗ ಮಾಡೋ ಲಕ್ಷಣ ಅಲ್ರಿ. ಅವ ಒಬ್ಬ ಉಳ್ಸ್ಕೊಂಡಂದ್ರೆ ಅವ್ನು ನಾಲ್ಕು ಮಂದಿ ನಾಲ್ಕು ಮಂದಿನ ಕರೆಸ್ತಾನೆ. ಸೊ ಅವಾಗಿಂದ ಅದೇ ಫಾಲೋ ಮಾಡಿದ್ರಿ. ಹಂಗಾಗಿ ಆಗಿ ನಾನು ನಮ್ಮ ತಂಗಿ ಮದುವೆನೂ ಅದ್ರಾಗ ಮಾಡಿತ್ರಿ. ಒಂದು ಲಕ್ಷ ಇಪ್ಪತ್ತು ಸಾವಿರ ಎಲ್ಲ ಗೋಳೆ ಮಾಡಿ. ಅವಾಗ ನಾ ದುಮ್ಶಾನ್ ರೀ, ಹೆಂಗಂದ್ರೆ ದಿನಕ್ಕಿಲ್ಲ ಅಂದ್ರೆ ಒಂದು ಎರಡು ಎರಡು ಸಾವಿರ ರೂಪಾಯಿ ದುಡಿತಿದ್ನಿ ಕಟ್ಟಿಂಗ್ ಅಂಗಡಿಯಾಗಿದ್ದಾಗ.
ಅಂದ್ರೆ ನಿಮ್ಗೆ ಗೊತ್ತಿಲ್ಲದೆ ನೀವು ನಿಮ್ ಸ್ಯಾಲೂನ್ ಹೆವಿ ಪ್ರಮೋಷನ್ ಮಾಡಿದೀರಾ.
ಹೆವಿ ರೀ. ನಾ ಹೆಂಗೆ ಗೊತ್ತೇನ್ರಿ, ಗಲ್ಲೆದಾಗ ಗಲ್ಲೆದಾಗ ಇಲ್ಲಂದ್ರೆ ಎರಡು ಮೂರು ಸಾವಿರ ರೂಪಾಯಿ ಬರೀ ಚಿಲ್ಲರ್ ಇಡ್ತಿದ್ನೆ.
<laughs>
ಹತ್ತು ಇಪ್ಪತ್ತು ಬರೀ ಹಿಂಗೆ, ಅಂದ್ರೆ ಈ ಕಡೆ ಹತ್ತು, ಈ ಕಡೆ ಇಪ್ಪತ್ತು, ಈ ಕಡೆ ಐವತ್ತು, ವಾಪಸ್ ಚಿಲ್ಲರ್ ಕೊಡ್ತಿಲ್ಲ ಕಟಿಂಗ್ ಮಾಡಿದ್ಮೇಲೆ. ಬೆಳಿಗ್ಗೆ ಏಳಕ್ಕೆ ನಿಂತಾರೆ, ರಾತ್ರಿ ಹನ್ನೊಂದುವರೆ ಮಠ ರೀ. ಪಟ್ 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 ಮಾಡಿ ಒಂದು ಹತ್ತು ಹದಿನೈದು ಮಿನಿಟ್ ಕಟಿಂಗ್ ದಾಡಿ ಮಾಡಿ ಮೂವಿ ಎಬ್ಬಿಸ್ಬಿಡ್ತಿದ್ನಿ, ಕೈ ಕೂತ್ಬಿಟ್ಟಿತ್ತ. ಬಟ್ ರಾತ್ರಿ ಹನ್ನೊಂದುವರೆ ಹನ್ನೆರಡಕ್ಕೆ ಮನೆಗೆ ಹೋಗಿ ಡಬ್ ಮಕ್ಕೊಂಡ್ರೆ ಹೇಳ್ತೀನಿ, ಪೂರ ಎಲ್ಲ ಬಗ್ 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 ಅನ್ನೋದ್ರಿ. ಮತ್ತು ನಿಂದಿರ್ಬೇಕಲ್ಲ ಬೆಳಗ್ಗೆಯಿಂದ ಸಂಜೆ ಮಟ್ಟ. ಸೊ ಹಂಗಿತ್ತು ಅದು. ಅಂದರೆ ಡೆಡಿಕೇಶನ್ ಅನ್ನೋದು ಕಟಿಂಗ್ ಮಾಡಲೇ ಇರಲಿ, ಯೂಟ್ಯೂಬರೇ ಇರಲಿ, cinema ನೇ ಇರಲಿ, ಯಾವುದೇ ಅಂಗಡಿಯೇ ಇರಲಿ, ನಮಗೆ ಬೇಕಪ್ಪ ಅನ್ನೋದು ಹಂಬಲ ಇತ್ತಂದ್ರೆ ಮನುಷ್ಯ ಚೆನ್ನಾಗಿ ದುಡ್ದಾರೆ ಸಿಗ್ತೈತೆ ಅನ್ನುವಂಥದ್ದು ಅವಾಗ ಗೊತ್ತಾಗಿದ್ದನ್ನ ಇಲ್ಲಿ ಫಾಲೋ ಮಾಡ್ಕೊತ ಬಂದಿರೋದು.
ಸೊ ನಿಮ್ಗೆ ಆ ಕಲೆ.